ಅದ್ಯಾವ ಪೊಲೀಸರು ಕರ್ಕೊಂಬರ್ತಾನೆ, ಕರ್ಕ ಬರ್ಲಿ ಬೋಡಿ ಮಗ. ನಮ್ಮ ಮಡಿ ತಕ ಬಂದು ನಮ್ಮ ನಮ್ಮ ಅವಂಗ ಜಗಳ ಮಾಡೋಗ್ತಾನೆ. ಈ ಮಿಂಟ್ರು ಕೊಡ್ತಾಳೆ ಎಲ್ಲೋದ್ಲ ಕಾರಣ. ಹಾಂ, ಹೋದ್ರ ತೊಲ್ಗೆ ಎಲ್ಲಾರು ಹೋಗ್ಬಿಡ್ಬೇಕು. ಮಿಂಟ್ರು ಕೊಡ್ತಾಳ, ರವನ್ ಕರೆಸ್ತಾಳ ರವನ. ಹಾಂ, ಗಂಡು ಮನ್ಯಾಕ ಜೀವನ ಮಾಡೋದು ಬಿಟ್ಟು ಹೋಗ್ತಾಳೆ ಹೋಗ್ತಾಳೆ. ಅಲ್ಲ ಕನಲ್ಲ ಜಯಂತ, ಸ್ನೇಹಿತ ಸ್ನೇಹಿತ ಅಂತ ಬಾಯಾಗ ಹೇಳಿದ್ರೆ ಆಗ್ಬಿಡಕ್ಕಿಲ್ಲ. ಹಾಂ, ಮನ್ಸಾಗೂ ಇರಬೇಕು. ಇರು, ನನ್ನ ಸ್ನೇಹಿತನ ಜೊತೆ ಹೇಳ್ಬೇಕು ಎಲ್ಲನೂ, ಅವ್ನು ನನ್ಗೆ ಒಳ್ಳೇದು ಮಾಡ್ತಾನ ಅಂತೇಳಿ ಬರ್ಬೇಕು ಕಲ. ಹಾಂ, ನೀನು ಇಂಥ ಮೋಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ಕಲ ಜಯಂತ. ಊರ್ ಮಂದಿ ಫೋನ್ ಹಚ್ಚಿ ಹೇಳ್ಬೇಕೇನ ನಮ್ಗೆ ಹಿಂಗೆ ಜಗಳ ನಡೀತೈತಿ ಅಂತೇಳಿ. ಅಲ್ಲ ಮಮ್ಮ, ನಾನು ಏನು ಮಾಡಿ ನಿಮ್ಮ ನೋಡು ಮಮ್ಮ, ನನಗೆ ಟೀಚರ್ ಕೊಡ್ತಾಳೆ ಇವಳು. ಇವಳು ಮದುವೆ ಆಗಿದ್ದ ತಪ್ಪ. ಆ ಜೀವನದಾಗ ನಾನು ಯಾಕಾರ ಈಕಿನ ಮದುವೆ ಆದ್ನು ಅನ್ನೋ ಪರಿಸ್ಥಿತಿ ಇಲ್ಲ ಇವನಿ. ಹಾಂ, ಅಪ್ಪ ಅವ ಸುಮ್ಮನೆ ಇವಳು ನಾಟಕ ಮಾಡಿದ್ರ ಇವಕ್ಕೆ ಬತ್ತಾ ಮದುವೆಗ, ಹಾಂ, ಮದುವೆ ಆಗಕ್ಕೆ ಬಂದಾಗ ಇದ್ರ ತಕ್ಕ ಬಂದಾಗ ಒಪ್ಸಿ ಇವಳನ್ನೇ ಮದುವೆ ಮಾಡುಮ ಅಂತೇಳಿ ಯಾವ ಮನೆಯವ್ರ ಜೊತೆ ಮಾತಾಡಿ ನಾಟಕ ಮಾಡಿದ್ರೆ ಈಕಿ ನೋಡ ಏಟ್ ಹತ್ರ ಮಾಡ್ತಾಳೆ. ಅವ್ರ ಅವ್ನ ಕರ್ಸಿ ಊರು ಮಂದಿ ಎಲ್ಲ ನೋಡೋ ಥರ ಮಾಡುವಂಥದ್ದು ಏನಿತ್ತು ಮಮ್ಮ? ಸಮಾಧಾನ ಮಾಡ್ಕಲ್ಲ, ಸಮಾಧಾನ ಮಾಡ್ತಾ ಊರ್ ಮಂದಿ ಎಲ್ಲ ಫೋನ್ ಹಚ್ಚಿ ಹೇಳಿದ್ರು, ಹಿಂಗೆ ಮಾಡ್ಕೊಂಡವ್ರೆ ಗೌಡ್ರ ಮನೆಯವರು ಅಂತೇಳಿ. ಹ್ಞೂ, ಗೌಡ್ರ ಮನೆ ಹತ್ರ ಬಂದು ಆ ಯಪ್ಪ ಪಕ್ಕದವ್ರ ಗೌಡ ಜಗಳ ಮಾಡೋಗವನೆ ಅಂತೇಳಿ. ಅದಕ್ಕೆ ಅವನು ಸಿದ್ದನ್ನು ಕರ್ಸಿನಿ. ಹಾಂ, ಫೋನ್ ಹಚ್ಚಿನಿ. ಅವನು ಹಾಸ್ಪಿಟ್ಲ್ ತವ ಇದ್ದ. ಹಂಗೆ ಫೋನ್ ಹತ್ತೆ ಇನ್ನೇನು ಮುಗಿ ನೋಡ್ಕೊಂಡು ಹೋಯ್ತಾ ಇದ್ದ ಹೊರಕ ಹೋಗ್ತಿದ್ದನ್ನ ಫೋನ್ ಹಚ್ಚಿನಿ. ಬತ್ತೀನಿ ಗುರು, ತಲೆ ಕೆಡ್ಸ್ಕೊಬೇಡ ಅಂದಾನ. ಬರ್ಲಿ ಬರ್ಲಿ ಇರು. ಹ್ಞೂ, ಅವಳು ಯಾವಳು ಬತ್ತಳ, ಅವಳು ಬರ್ಲಿ, ಅವಳಿಗೆ ಹಂಗ ಬತ್ತಳ, ಇನ್ಯಾರು ಬತ್ತಳ ಮನೆಯಾಳಿ. ಅಲ್ಲ ಕನಲ್ಲ, ಗಂಡ್ಸಾಗಿತ್ಕೊಂಡು ನೀನು ಎದುರ್ಕತಿ ಎಲ್ಲ ನಿನ್ನ ನಾಚಿಕೆ ಹಾಕಿಲ್ವಲ್ಲ. ಹಾಂ, ಏನಾರು ಅಲ್ಲಿ ಕಷ್ಟನಾಲೆ ಸುಖನಾಲಿ. ಹಾಂ, ನೀನು ಮನ್ಯಾಗ ಬಾಳ್ವೆ ಮಾಡೋಳ ಇಟ್ಕಮ್ಮ, ಬಾಳ್ವೆ ಮಾಡಿಲ್ವಾ? ಎದಕ್ಕೆ ಮಾಡಕ್ ಹೋಯ್ತಿ? ಎದಕ್ಕೆ ಯೋಚನೆ ಮಾಡ್ತಿ? ಅವ್ರ ಅವ್ವ ಬಂದು ಬಾಯಿ ಬಂದ ಮಾತಾಡ್ತಾಳಂತೆ. ಹಾಂ, ಎದಕ್ಕೆ ಮಾತಾಡ್ಬೇಕಾಕಿ? ಹಾಂ, ಅವಳ ಗಂಡಂಗೂ ಹೇಳಿನಿ. ಹಾಂ, ಬರ್ತಾನ ಅವಳ ಗಂಡವ. ತಲೆ ತಲೆ ಮ್ಯಾಕ್ ನಾಲ್ಕು ಬುಟ್ಟಿ ಕರ್ಕೊ ಹೋಗ್ಬೇಕಾ ಮಿಂಡ್ರು ಕೊಡ್ತಾಳ. ಬರ್ಲಿ ಇರೋ ಅವಳ ಗಂಡವ. ಅಯ್ಯೋ ಬೀಗ್ರೆ, ಹಿಂಗೆ ಆಗುತ್ತಾ ಅಂತ ಗೊತ್ತಿದ್ದಿಲ್ಲ ಬೀಗ್ರೆ, ಕ್ಷಮಿಸ್ಬಿಡಿ ಬೀಗ್ರೆ. ಹೇಳಿ ಅಂದ್ರೆ ಹಿಂಗೆ ಮಾಡ್ತಾಳೆ ನನ್ನ ಮಗಳು, ನನ್ನ ನೆಂಟ್ರಿ ಥರ ಮಾಡ್ತಾಳಂತ ನಾನು ಅನ್ಕೊಂಡ ಇದ್ದಿಲ್ಲ. ಅಲ್ಲ ಮಮ್ಮ, ನಾವೇನು ನಿಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡ್ತಿಲ್ಲ ಬಿಡ್ತಿಲ್ಲ. ಅವ ಎಂಟ್ರು ನಾ ಹೆಂಗೆ ಅದಬಸ್ತಲ್ಲಿ ಇಡ್ಬೇಕು? ದೂರ ಬಿಟ್ರೆ ಹಿಂಗೆ ಆಗೋದು. ಹಟ್ಟಿ ಹಾಕ ಕರ್ದು ಇಟ್ಕೊಂಡು ಆ ಬೆಂಡ್ರನ್ ರುಚಿ ಅಂದ್ರೆ ಏನು ಅಂತ ತೋರಿಸ್ಬೇಕು. ಬಿಡ್ತಾ ಇದ್ರೆ ನಾಲ್ಕು ಹೊತ್ತುವೆ ಯಪ್ಪ ಯವ್ವ ಅಂತ ಕಿರ್ಚಾಡ್ಬೇಕು. ಹ್ಞೂ, ಆ ಥರ ಕರ್ಕೊಂಡೋಗಿ ಬಾಳೆ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇವರು ಊರಲ್ಲೆಲ್ಲ ಹಿಂಗೆ ಮಾತಾಡ್ಕೊಬರೋದು, ಹಿಂಗೆ ಆಡ್ಕೊಂಬರೋದು. ನೋಡ್ರಿ, ಊರಕ್ಕೆ ಬಂದು ಜಗಳ ಮಾಡುವಂಥದ್ದು ಏನಿತ್ತು ಏನಿತ್ತು? ನಿಮ್ಮ ಮಗಳು ಜಗಳ ಮಾಡ್ಕೊಂಡು ಹೋದ್ಲಂತೆ, ನಾನು ಇದಕ್ಕೆಲ್ಲ ಸಾಯ್ತೀನಿ ಅಂತೇಳಿ ಎಲ್ಲರೂ ಹೋಗಿ ಸಾಯಿ ಅಂತ ಬೋದಂತೀವಿ. ಹಾಂ, ಇಂಥವೆಲ್ಲ ಎದಕ್ಕೆ ಮಾಡ್ಕೋಬೇಕು? ತನ್ನ ಮಗಳು ಈಗ ಸತ್ತು ಬಿಟ್ರೆ ಯಾರ ಮೇಲೆ ಬರುತ್ತಾ? ಯಾರ ಮೇಲೆ ಬರುತ್ತಾ? ಗಂಡ ಮನೆಯಿಂದ ಹೋಗಿ ಸತ್ಲು ಅಂತ ಬರುತ್ತಾ? ಎದಕ್ಕೆ ಮಾಡ್ಬೇಕು ಇಂಥವೆಲ್ಲ? ಅಯ್ಯೋ, ಅಂದ್ರೆ ಅಳಿ ಅಂದ್ರೆ ಏನು ಹೇಳಕತ್ತೀರಿ ನೀವು? ಹಾಂ, ದಿಟಾನೆ ನನ್ನ ಮಗಳು ಸಾಯ್ತೀನಿ ಅಂತ ಹೋದ್ಲೆ. ಅಯ್ಯೋ, ನನ್ನ ಮಗಳು ಫೋನ್ ಹತ್ತೀನಿ ಹೇಳಿ ಅಂದ್ರೆ ಏನು ಮಾಡ್ಕೊಂಡ್ಲು, ಏನು ಬಿಟ್ಲು? ಅಯ್ಯಯ್ಯೋ, ಸಾಯ್ತೀವಿ ಅಂದ್ರೆಲ್ಲ ಯಾರು ಸಾಯಕ್ಕಿಲ್ಲಕಲ್ಲ ರೆಡ್ಡಿ. ಹಾಂ, ತಿಳ್ಕೊಂಬಿಡು ಅದನ್ನ. ಈಗ ನಮ್ಮ ಮನ್ಯಾಕ ಶಾಂತಿಯಮ್ಮ ಬಂದು ಬಾಳೆ ಮಾಡಕತ್ತಿಲ್ಲ. ಹಾಂ, ಕಷ್ಟ ಸುಖ ಅಂದ್ರೆ ಏನು ಅಂತ ನೋಡ್ಕೊಂಡಿಲ್ಲ. ಈಗ ಒಂದು ಎರಡು ಮಕ್ಕಳಿಲ್ಲ. ಹಾಂ, ಕಷ್ಟ ಸುಖದಾಗ ಬೆಳಿಬೇಕು ಹೆಣ್ಮಕ್ಳು. ಹ್ಞೂ, ನೀನು ಅದಲ್ದೆ ಅವಳ ಮಂಗಿ ಹಂಗವಳೆ ಮಂಗಿ ಹಂಗವಳೆ ಅನ್ಕೊಂಡು ಏ ಅವಳು ಇಷ್ಟು ಬಂದಂಗೆ ಬಿಟ್ಬಿಡಮ ಬಿಟ್ಬಿಡಮ ಅನ್ಕ ಬಿಟ್ರಿ ನೋಡಿ, ಇವತ್ತು ಅದೇ ಎಮ್ಮರ್ವಾಗಿ ಬೆಳೆದೈತಿ. ಹಾಂ, ನೀನು ಎಂಟ್ರು ಬತ್ತಲ ಅಂತೀರಪ್ಪ, ಅದೇನಕ್ಕ ಪೊಲೀಸರು ಕರ್ಕೊಬತ್ತಲಂತೆ ಪೊಲೀಸವ್ರನ್ನ. ಆ ಮೆಂಟ್ರು ಕೊಡ್ತಾಳೆ ಇವತ್ತು ಬರ್ಲಿ, ಮೊಚ್ಚು ಮೊಚ್ಚು ತಗೊಂಡ ಕಟ್ ಮಾಡುದು. ನಾವು ಪೊಲೀಸ್ ಕರ್ಕೊಬತ್ತಲ್ಲ, ಕರ್ಕೊ ಬರ್ಲಿ. ಇವತ್ತು ಕೈಯಾಕ ಮುಚ್ಚಿತ್ಕೊಂಬತ್ತೀನಿ ರೀ ಕೈಯಾಕ. ಅವಾಗ ಐತಿ ಎಲ್ಲಿ ಸಿಕ್ಸಿರಿ ಎಲ್ರಿ ಮಚ್ಚನ? ಎಲ್ಲೈತಿ ಮಚ್ಚು? ಎಲ್ಲೈತಿ ಮಚ್ಚು? ಇವತ್ತು ಆಕಿ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಹಾ, ಪೊಲೀಸರು ಕರ್ಕೊಬತ್ತಾರೆ ಪೊಲೀಸರ್ನ ಐತಿರ್ರಿ ಅವಳಿಗೀಗ.
ಯಾರು ಇಲ್ಲಿ? ಯಾರು ಇಲ್ಲಿ? ಆ ಹೆಣ್ಮಕ್ಳಿಗೆ ಶೋಷಣೆ ಮಾಡೋರು, ಆ ಯಾರು ದೂಷಣೆ ಮಾಡೋರು, ಶೋಷಣೆ ಮಾಡೋರು ಯಾರು ಮಾಡ್ತಿರೋದು? ಆ ಹೆಣ್ಮಕ್ಳಂದ್ರೆ ಅವ್ರ ಮನೆ ಯಾಳು ಅಂತ ತಿಳ್ಕೊಂಬಿಟ್ಟವ್ರ? ಯಾರು ಮಾಡ್ತಿರೋದು? ಯಾರು ಮಾಡ್ತಿರೋದು? ಹಾ, ಅವ್ರ ಮಗ್ಳಿಗೆ ನ್ಯಾಯ ಸಿಗ್ಬೇಕಂದ್ರೆ ಸಿಗ್ಬೇಕಷ್ಟೇ. ಅಯ್ಯೋ ಗೌಡ್ರೆ, ನನ್ನ ಗಂಡ ಬಂದವನೇ, ನನ್ನ ಗಂಡ ರೆಡ್ಡಿ ಬಂದವನೇ.
ಅಯ್ಯಯ್ಯೋ, ಇವನು ಯಾಕಪ್ಪ ಬರಕೋದ? ಏಕೆ ನೋಡಿದ್ರೆ ಇವನು ಇಲ್ಲ ಕಣ, ಕೆಲ್ಸಕ್ಕೆ ಹೋಗೋಣ, ಯಾವ್ದು ಕೆಲಸನಾಗ ಹೊರಗೆ ಹೋಗೋಣ ಅಂದ್ರು. ಈತ ಬಂದವನೇ ಅಂದ್ರೆ ಇವನು ಇವಳು ಬಿಡುದು, ನನ್ನನ್ನು ಬಿಡುದು. ಯಾಕೆ ಬೇಕಿತ್ತಪ್ಪ ನಮ್ಗೆ ಇವ್ರ ಸವಸ? ಅಯ್ಯಯ್ಯೋ, ಯಾಕಾರ ಕರ್ಕೊಬನ್ನೋ? ಏನ್ರಿ ಗಂಗಾ ಮೇಡಮ್ ಅವ್ರೆ, ಹಾ ಮಾತು ಮಿತಿ ಮೀರ್ತೈತಿ. ಊರು ಪೊಲೀಸ್ ಆದ್ರ ಪೊಲೀಸ್ ಆಗೇ ಇರ್ಬೇಕು, ಪೊಲೀಸ್ ಗತ್ತು ಕಳಿಬಾರ್ದು. ನೀನು ಒಂದ್ ಹೆಣ್ಣಾಗಿ ಇತ್ಕೊಂಡು ಆ ಹೆಣ್ಮಕ್ಳನ್ನ ಹೆಂಗ್ ಗಂಡು ಮನೆ ಬಾಳ್ಬೇಕು ಅನ್ನೋದ ಕಲ್ಸ್ಕೊಡು. ಅದನ್ ಬಿಟ್ಟು ಅವ್ರನ್ನ ಕಂಪ್ಲೇಂಟ್ ಕೊಟ್ಟಂತೆ, ಆಕಿ ಕಂಪ್ಲೇಂಟ್ ಕೊಟ್ಟವಳಂತೆ, ಕರ್ಕೊಂಬಂದ್ಬಿಟ್ಟಾರಂತೆ, ಬಂದವಳಂತೆ. ಹೆಂಗ್ ಬಂದೆ ನೀನು, ಹೆಂಗ್ ಬಂದೆ ಅಂತ ಕೇಳ್ತಿರೋದು.
ಏಯ್, ಪೊಲೀಸ್ಗೆ ವಜಾಕಷ್ಟು ಧೈರ್ಯ ಬಂತೇನ? ಹೆಂಗ್ ಬಂದ ಅಂತ ಕೇಳ್ತಿ? ನಾನು ಪೊಲೀಸ್ಲೇ. ಹಾಂ, ಯಾರು ಕಂಪ್ಲೇಂಟ್ ಕೊಡ್ತಾರ ಅಲ್ಲಿ ಬರ್ತಾ ಇರ್ತೀವಿ. ಹಾಂ, ಕೊಡ ಬರೋ ಧರ್ಮ ನಮ್ದು ಐತಿ. ಹಾಂ, ಅವ್ನು ಎದಕ್ಕೆ ಅವ್ನ ಹೆಂಡ್ರು ನಮ್ಮ ಮನೆಯಕ್ಕ ಇನ್ನೊಂದು ಮದುವೆ ಐತೀನಿ ಅಂತಾನಂತೆ. ಹಾಂ, ಮನೆಯಕ್ಕ ನೆಮ್ಮದಿಯಾಗಿ ಇಟ್ಕೊಳಕಿಲ್ಲ ಅಂತ ಎದಕ್ಕೆ ಎದಕ್ಕೆ ಆಗ್ಬೇಕಿತ್ತು? ಎದಕ್ಕೆ ಮಾಡ್ಕೊಂತಿದ್ದಾರಂತ?
ಅಲ್ಲ ಮೇಡಮ್ ಅವರೇ, ನಾನು ಕಂಡಿನಿ, ನಾವು ಆ ಈ ಊರು ಸಾವುಕಾರಿ. ಹಾಂ, ನಾವೇನು ನಮ್ಗೇನು ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅನ್ನೋದೇನಿಲ್ಲ. ಆಕಿ ಆದ್ರಗಿತ್ತಿ ಹಾಂ ಅವ್ವ ಆದವಳು ಹೇಳ್ಕೊಡ್ಬೇಕು ಮಕ್ಳಿಗ. ಹಾಂ, ಆಕಿ ಎಂತವಳು, ಆಕೆ ಎಂತ ಮೀಟ್ರ್ ಕೊಡ್ತಾಳು? ಹಾಂ, ಮಕ್ಳಿಗೆ ಹೇಳ್ಕೊಡ್ದಂಗೆ ಮಾಡ್ದಂಗೆ ಗಂಡು ಮನೆಯಾಕ ಸಂಸಾರ ಮಾಡುವಂತ ಹೇಳ್ಕೊಡ್ದಂಗೆ ಅಪ್ಪನ ಮನ್ಯಾಗ ಹೋಗ್ಬೇಕು ಹೋಗ್ಬೇಡ ಅಂತ ಹೇಳಕ್ಕಿಲ್ಲ. ತಿಂಗಳು ಒಂದ್ಕಿತ ಹೋಗಿ ಬರಕ್ಕೆ ಹೇಳ್ರಿ. ಹಾಂ, ಹೋಗಿ ಬರ್ಬೇಕು. ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಆಗ್ಲೆಲ್ಲ ಅಪ್ಪನ ಮನ್ಯಾಕ ಇದ್ರ ಏನು ಎದಕ್ಕಿರ್ಬೇಕು? ಮಾಡ್ಕೊಬರೋದು ಏನಕ್ಕ ಮದುವೆಯಾ? ಎದಕ್ಕೆ ಮಾಡ್ಕೊಂಬತ್ತೀವಿ ಗಂಡು ಮನ್ಯಾಕ ಅಂತೇಳಿ? ಹಾಂ, ಏನಕ್ಕಂತ ಮಾಡ್ಕೊಬತ್ತೀವಿ ನಾವು? ಹಾಂ, ಅತ್ತೆ ಮಾವು ನೋಡ್ಕೊಳ್ಳಿ, ಗಂಡನ ನೋಡ್ಕೊಳ್ಳಿ, ಚೆನ್ನಾಗಿಟ್ಕೊಳ್ಳಿ. ಇಡ್ತೀನಿ ನಮ್ಮ ಅಪ್ಪನ ಮಾವ ಸಹ ನೋಡ್ಕೊಂಡವ್ರ. ಹಾಂ, ಏನ್ರಾದವಳು ಮನ್ಯಾಗಿರ್ಬೇಕು ಅಂತೇಳಿ ಕರ್ಕೊಂಬತ್ತೀವಿ. ಹಾಂ, ಆಕಿ ಏನು ಮಾಡಾಳ? ಯಾವ ಅದ್ರ ಕಿತ್ತಿಗೆ ಯಾವ ಅದ್ರಲ್ಲಿ ಇಂಥ ಮೀಟ್ರ್ ಕೊಟ್ಟು ಬುದ್ಧಿ ಹೇಳ್ಕೊಡ್ತಾಳ ಹೇಳ್ಕೊಡ್ತಾಳ ಅಂತ ಕೇಳ್ತಿರೋದು. ಕೇಳ್ರಿ ಮೇಡಮ್ ಅವರೇ, ಅವಳ ಗಂಡನೂ ಇಲ್ಲ ನಿಂತಾನ, ಅಯ್ಯಪ್ಪನ ಅಯ್ಯಪ್ಪನ ಗಂಡನವೇ. ಹಾಂ, ಹುಡುಗಿಯರ ಅಪ್ಪನೂ ಇಲ್ಲ ನಿಂತಾನಲ್ಲ, ಕೇಳ್ರಿ ಯಾರ ತಪ್ಪು ಕೆಲಸ ಮಾಡ್ಕೊಂಡು ಹೋಗಿರೋದು ಅಂತೇಳಿ. ಆ ಊರ್ ಗೌಡವನಲ್ಲ, ಆ ಲೌಡಿ ನನ್ನ ಮಗಂಗೆ ಚಪ್ಪಲ್ ಚಪ್ಪಲ್ ರಿಮಟ್ ಹೊಡಿತಾವ ಬೀಳ್ತಾವ ಅಂತ ಹೇಳ್ಬಿಡ್ರಿ. ಹಾಂ, ಏನಂತ ತಿಳ್ಕೊಂಬಿಟ್ಟಾನ ಊರ್ ಮಂದಿ ಅಂದ್ರೆ.
ನೋಡಿದ್ರ ಮೇಡಮ್ ಅವರೇ, ನೋಡಿದ್ರ ಮೇಡಮ್ ಅವರೇ, ಎಣ್ಣೆ ಕಷ್ಟ ಏಟ್ ಅಂತ ಗೊತ್ತಾಯ್ತಾ ಮೇಡಮ್ ಅವರೇ? ಹಾಂ, ನನ್ನ ಮಗಳಿಗೆ ಹೆಂಗ್ ಬೈಯಕತ್ತಾರ? ಆದ್ರ ಗಿತ್ತಿ ಅಂತ ನನಗೆ ಬೈತಾನ. ನನ್ನ ಮಗಳಿಗೆ ಏಟ್ ಬೈತಿರ್ಬೋದು ಇವರೆಲ್ಲ ಸೇರ್ಕೊಂಡು. ನನ್ನ ಮಗಳಿಗೆ ಏಟ್ ಅವಮಾನ ಮಾಡಿರ್ಬೋದು. ಹಾಂ, ನಮ್ಮ ಜ ಇದಕ್ಕೆ ಬಂದವ್ರ್ಗ, ನಮ್ಮ ಸಹಾಯಕ್ಕೆ ಬಂದವ್ರ್ಗ ಗೌಡ್ರಿಗೂ ಬೈತಾರಲ್ಲ ಇವ್ರು. ಏಟ್ ದೌಲತ್ತಲ್ಲ ಅವ್ರ, ಏಟ್ ದೂರಂಕರದಲ್ಲ ಅವ್ರು, ಎಲ್ಲರನ್ನೂ ಹೇಳ್ಕೊಂಡು ಒಳಕಾಕಿ ಮೇಡಮ್ ಅವರೇ. ಬಿಡ್ಬೇಡ್ರಿ, ಒಳಕಾಕ್ರಿ.
ಎಲ್ಲ ಅಲ್ಕಟ್ಲೌಡಿ ನೀನು. ಆ ನೀನು ಅಳ್ಮುಂಜಿ ಥರ ನಾಟಕ ಮಾಡ್ಕೊಂಡು ನೀನು ಬಂದೇ ಇರು. ಸೈಡ್ ಬಂದ್ಬಿಟ್ರೆ ಚಂದ ಇರ್ತಾವ ಮೇಡಮ್ ಅವ್ರ, ಇಲ್ಲಾಂದ್ರೆ ನೂಕ ಹೋಗ್ತೀನಿ ನಾನು. ಹಾಂ, ಪೊಲೀಸ್ ಅನ್ನೋದು ಕಾಣಕ್ಕಿಲ್ಲ ನಾನು. ಸೈಡಿಗೆ ಬರ್ಬೇಕಂದ್ರೆ ಬರ್ಬೇಕು. ನಾನೇನು ಎದ್ಗಿದ್ರೆ ಬೋಳಿ ಮಗಲ್ಲ, ನಾನು ಎದ್ಗಿದ್ರು ಕಳೋದಿಲ್ಲ. ಸೈಡಿಗೆ ಬರ್ರಿ. ಅಲ್ಲ, ನೀನು ನೋಟ್ಗೆ ಬಾಯಿಗೆ ಇಷ್ಟು ಮಣ್ಣಾಕ ಏನ ಮಾತಾಡೋದು ನೀನು? ಏನು ಮಾತಾಡೋದು ಅಂತ ಕೇಳ್ತಿರೋದು? ಹಾಂ, ನೀನು ಏನೋ ಮಾತಾಡೋದು ಮೊಸಳೆ ಕಣ ಸುರಿಸ್ತಿ. ನಿನ್ನ ಮಗಳು ಸಾಯ್ತೀನಿ ಅಂತ ಹೋಗೋಳಂತೆ. ಸತ್ರ ಅವ್ರ ಮ್ಯಾಕ್ ಬರೋಕಿಲ್ಲ, ನಿನ್ನ ಮ್ಯಾಕೆ ಬರೋದು. ಅವ್ರ ಫೋನಾಗೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡವ್ರೆ. ಹ್ಞೂ, ನಿನ್ನ ಮಗಳೇನಂದ ಹೇಳೋಗಳು ಹೇಳು, ನಿನ್ನ ಮಗಳೇನಂದ ಹೇಳೋಳು. ಹಾಂ, ನಮ್ಮ ಅವ್ವ ಬಂದು ನಮ್ಮ ಮನೆ ಹಾಳು ಮಾಡೋದು, ಅದಕ್ಕೆ ನಾನು ಹೋಗಿ ಸಾಯ್ತೀನಿ ಅಂದಿದ್ದಾಳಂತೆ. ಹ್ಞೂ, ಅದೇನಾದ್ರು ನಿನ್ನ ಮಗಳು ಸತ್ರ ನಿನ್ನ ಮ್ಯಾಗ ಬರೋದು. ಏ ಆದ್ರಗಿತ್ತಿ. ಇದೇನಪ್ಪ ಇದು, ಈ ಜಯಮ್ಮನ್ ಮುಂದೆ ಬಂದು ನಾನು ತಪ್ಪು ತಸ್ತಾಗ್ಬಿಟ್ನಲ್ಲಪ್ಪ, ಯಾಕಪ್ಪ ಬೇಕಿತ್ತು ನಂಗ?
ಹಾಂ, ನನ್ನ ಮಗಳು ಹಂಗಂತಾಳ, ಹಂಗಂದ ಹೆಂಗೋಯ್ತಾಳ? ಹ್ಞೂ, ಈ ತಾಯಿ ಮ್ಯಾಗ ಪ್ರೀತಿ ಐತಿ ಅವಳಗ. ಹ್ಞೂ, ಅವಳಂಗ ಅನ್ನಕ್ಕಿಲ್ಲ, ಅವಳಂಗ ಅನ್ನಕ್ಕಿಲ್ಲ. ಅಲ್ರಿ, ಪೊಲೀಸವ್ರ ಎದುರುಗೇನೆ ಹೆಂಡತಿಗೆ ಇಷ್ಟೊಂದು ಸ್ಲೋ ಸ್ಲೋ ಮಾಡ್ತಿದ್ದೀರಾ ಅಂದ್ರೆ ನೀವು ಎಷ್ಟು ಗತ್ತಲಿದ್ದೀರಾ ಅಂತ ಗೊತ್ತಾಗ್ತೈತೆ. ಬಿಡ್ರಿ ಬಿಡ್ರಿ, ನಿಮ್ಮ ಹೆಂಡ್ತಿನ ಬಿಡ್ರಿ.
ನನಗೆ ಗೊತ್ತು, ನನಗೆ ಗೊತ್ತು ನೀವು ಯಾರು ನಂಬಕಿಲ್ಲ ಅಂತೇಳಿ. ಆ ನನ್ನ ಕಾರಣ ನಾನು ಸತ್ತ ನನ್ನ ಕಾಲ ಸಾವುಗ ಕಾರಣ ಆ ಈ ಜಯಮ್ಮನುವೆ, ನಮ್ಮ ಅವ್ವನುವೆ, ಮತ್ತೆ ಆ ಇವನು ಗೌಡನುವೆ. ನಮ್ಮ ಅತ್ತೆ ಮನೆಯಾಗ ಹೆಂಗಾರು ಹೋಯ್ತಿದೆ ಬಂದು ಅದ್ಗಡ್ಸಿದ್ರು ಅಂದ್ಬಿಟ್ಟು ನಿನ್ನ ಮಗಳು ಹಾಂ ಹೇಳು ಹೋಗೋಳಂತೆ. ಹಾಂ, ಮನೆಯಿಂದ ಹೊರಕ ಇರು, ಕೇಳಿಸ್ತೀನಿ ಫೋನಾಗ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಮೊಬೈಲಾಗ ಕೇಳಿಸ್ಕೊಳ್ಳಿ ಹೆಂಗಂದವಳು ನಿನ್ನ ಮಗಳು ಅಂತೇಳಿ. ಹಾ ಇವ್ರು ಕೇಳೋರೆ ಕೇಳಿಸ್ಕೊಳ್ಳಿ ಏನಂದವ್ರೆ ಅಂತೇಳಿ ನಿನ್ನ ಮಗಳು ಏನಂದವಳೆ ಕೇಳಿಸ್ಕೊಳ್ಳಿ. ಏ ಎಲ್ಲಿಗೆ ಹೋಯ್ತಿದ್ಯಾ ನಿಂತ್ಕಳೆ, ಎಲ್ಲಿಗೆ ಹೋಯ್ತಿದ್ಯಾ ನಿಂತ್ಕಳೆ. ಆಮ್ಯಾಗ ನಿಮ್ಮಪ್ಪ ನಿಮ್ಮ ನಿಮ್ಮಮ್ಮ ಬಂದು ಪೊಲೀಸರು ಕರ್ಕೊ ಬಂದು ಹಾ ನಮ್ಮ ಮೇಲೆ ತಕೋದ್ರೆ ನಾವು ಯಾರದೇ ಅಂತ ಹೇಳಮ್ಮ ನಿಂತ್ಕಳೆ.
ನಾನೆಲ್ಲ ಸಾಯಕ್ಕೆ ಹೋಯ್ತೀನಿ. ಹ್ಞೂ ನಮ್ಮಮ್ಮ ಬಂದು ನನ್ನ ಜೀವನನೇ ಹಾಳು ಮಾಡ್ಬಿಟ್ಲು, ಪೊಲೀಸರು ಕರ್ಕೊಂಬರ್ತೀನಿ ಹಂಗ ಹಿಂಗ ಅಂತೇಳಿ ಆ ಗೌಡನ ಜೊತೆ ಹೋದ್ಲು, ನನ್ನ ಜೀವನನೇ ಹಾಳು ಮಾಡ್ಬಿಟ್ಲು. ನಮ್ಮ ಮತ್ತೆ ನಮ್ಮವನ್ನ ಹೆಂಗಾರು ಒಪ್ಸಿ ನನ್ನ ಮನೆಗೆ ಹೋಯ್ತಿದ್ದೆ, ನಾನು ಬದುಕಿರಕ್ಕಿಲ್ಲ, ನನ್ನ ಸಾವಾಗ ನಮ್ಮ ಅಮ್ಮನೇ ಕಾರಣ ಅಂತ ಹೇಳ್ಬಿಟ್ರಿ. ಹ್ಞೂ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ರಿ ಫೋನ್ ತಕೊಂಡು. ನನಗಂತೂ ಗೊತ್ತಿಲ್ಲ, ನಾನಂತೂ ಸಾಯ್ತೀನಿ, ನಾನಂತೂ ಬದುಕಕ್ಕಿಲ್ಲ, ನಂಗೆ ನಮ್ಮ ಅವ್ವನ ಮ್ಯಾಗ ಯಾವ ಪ್ರೀತಿನೂ ಇಲ್ಲ, ವಿಶ್ವಾಸನೂ ಇಲ್ಲ. ಮಗಳು ಜೀವನ ಹಾಳು ಮಾಡಕ್ಕೆ ಬಂದವಳೇನೋ ಅವಳು, ಇನ್ನು ಯಾವತ್ತು ನಾನು ಅವಳ ಮುಖನೂ ತೋರಿಸಲ್ಲ, ಅವಳು ನನಗೆ ಮುಖ ತೋರಿಸ್ಬಾರ್ದು, ಮಗಳು ಸತ್ತೋದ್ಲು ಅಂತ ತಿಳ್ಕೊಂಬಿಡು ಅಂತೇಳಿ. ಹ್ಞೂ ನಾನೆಲ್ಲರೂ ನ್ಯಾಣಕೊಂಡಾರು ಸೈತೀನಿಲ್ಲ, ಬಾವಿಗೆ ಬಿದ್ದಾರು ಸೈತೀನಿ, ನನ್ನ ಜೀವನ ಹಾಳು ಮಾಡ್ಬಿಟ್ಲು ನಮ್ಮಮ್ಮ ಗೌಡನ್ ಕರ್ಕೊಂಬಂದು, ನಾನು ಮಾತ್ರ ಬದುಕಲ್ಲ ಬದುಕಲ್ಲ ಬದುಕಲ್ಲ. ಅಯ್ಯೋ ಅಯ್ಯೋ ಮಗಳೇ, ತಾಯಿ ಪ್ರೀತಿನ ಅರ್ಥ ಮಾಡ್ಕೊಂಡಿಲ್ವಲ್ಲೇ ಮಗಳೇ, ನಾನು ಬಿಟ್ಟೋಯ್ತೇನೋ ಮಗಳೇ. ರೀ ನಡೀರಿ ನಡೀರಿ ಹುಡ್ಕೊಂಬ ನಡೀರಿ ನಡೀರಿ ಹುಡ್ಕೊಂಬಂತೆ. ಅಯ್ಯೋ ನನ್ನ ಮಗಳೇನಾದ್ಲು, ಅಯ್ಯೋ ಭಗವಂತ, ಅಯ್ಯಯ್ಯೋ. ಅಲ್ರಿ ಆ ಹುಡುಗಿನ ಅವ್ರ ಕಣ್ಣನ್ನ ಒಪ್ಪಿಸ್ ಹೋಗ್ತಿಲ್ಲ ಅಂತಲ್ರಿ, ನೀವ್ ಯಾಕ್ರಿ ಪೊಲೀಸ್ ಓದಿದ್ದು ಅಂತ ಕರ್ಕೊಂಬಂದ್ರಿ? ನಿಮ್ಮ ಮಗಳ ಜೀವನ ನೀವೇ ಹಾಳು ಮಾಡ್ಬಿಟ್ಟು ಹಾಂ ಈಗ ಗೌಡನ್ ಬೇರೆ ಕರ್ಕೊಂಬಂದು ಹೇಳ್ತೀರಾ. ಈಗ ನಾವೇ ತಲೆ ತಗ್ಸುವಂಗಾಗುತ್ತಲ್ರಿ ಊರ್ ಪೊಲೀಸ್ ಆಗಿತ್ಕೊಂಡು. ಹಾಂ ಇನ್ಯಾವತ್ತು ನಮ್ಮನ್ನು ಕರೆಯಕ್ಕೆ ಹೋಗ್ಬಿಡ್ರಿ ಅಂತ ವಿಚಾರಕ್ಕೆ. ಥೂ ನಿಮ್ದು ಒಂದು ಜನ್ಮನ. ಅಯ್ಯೋ ಭಗವಂತ, ನಮ್ಮನ್ನ ಯಾಕ್ರಿ ಈ ಥರ ಹಿಂಸೆ ಕೊಡ್ತೀರಾ? ಹಾಂ ಪಕ್ಕದೂರ್ ಗೌಡ್ರು ಈ ಊರ್ ಸಾವುಕಾರ ಎಲ್ಲ ಸೇರ್ಕೊಂಡ್ಬಿಟ್ರೆ ನಮ್ಮನ್ನ ಏನು ಮಾಡ್ತೀರಾ ಅನ್ಕೊಂಡಿರಾ? ಹಾಂ ನಮ್ಮನ್ನ ಈ ಕೆಲಸದಿಂದ ಕಿತ್ತಕ್ಸ್ಬೇಕು ಅನ್ಕೊಂಡಿರಿ. ಹೆಂಗೋ ನನ್ನ ಪಾಡ ಕೆಲಸ ಮಾಡ್ಕೊಂಡು ಹೋಗಕತ್ತಾನೆ. ಹಾಂ ನನ್ನ ಕರ್ಸ್ಬಿಟ್ಟು ಈಗ ನಮಗೆ ಹಾಳು ಮಾಡೋ ಥರ ಮಾಡ್ತೀರಿ. ನಿಮ್ಮ ಇಷ್ಟ ಬಂದ ಮಾಡ್ಕೊಳ್ಳಿ.
ಅಯ್ಯೋ ಲೋ ರೆಡ್ಡಿ, ನಿನ್ ಮಗಳು ಹಂಗಾರೆ ಏನಾರು ಮಾಡ್ಕಿರ್ತಿ ಹೆಚ್ಚು ಕಮ್ಮಿ ಆಗ್ಬಿಟ್ಟದ ನಡಿಯಲ್ಲ. ಫಸ್ಟ್ ಹುಡ್ಕೊಂಬಂತೆ ನಡಿಯೋ, ನಿನ್ ಮಗಳಿಗೆ ಏನಾಯ್ತು ಹುಡ್ಕೊಂಬಂತೆ ನಡಿಯೋ.
ಆಕೆ ಏನಾದ್ರು ಮಾಡ್ಕೊಂಡು ಸೈಲಿ. ಹಾಂ ಅವನ್ ಮಾತ ಕಟ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ಲಲ್ಲ ಸತ್ರು ನಾನು ಬರಕಿಲ್ಲ. ಅವಳ ಮುಖ ನೋಡಬಾರ್ದು, ಅವಳ ಮುಖ ನೋಡಬಾರ್ದು, ಯಾವುದೇ ಕಾರಣಕ್ಕೂ ಅವಳ ಮುಖ ನೋಡಕ್ ನಂಗೆ ಇಷ್ಟ ಇಲ್ಲ. ಹ್ಞೂ ಅವ್ರ ಗಂಡ ಮನೆ ಯಾಕ ಹೆಂಗಾರು ಹೋಲಿ ಹೆಂಗಾರು ಬಿಟ್ಕೊಳ್ಳಿ. ಈಕೆ ಆದ್ರಗಿತ್ತಿ ಈಕೆ ಮಾಡಾಳಲ್ಲ, ಈಕೆ ಕೆಲಸನ ಇವಳೇ ಸರಿ ಮಾಡ್ಕೊಳ್ಳಿ. ಅವ್ರ ಮಗಳ ಜೀವನ ಅವಳೇ ರೆಡಿ ಮಾಡಿ. ಹ್ಞೂ ಸರಿ ಮಾಡಿ ಹೆಂಗಾರು ಮಾಡ್ಕೊಂಡು ಸಾಯಿ ಏನು. ಹ್ಞೂ ನಿನ್ನ ಮಗಳು ಮಿಂಡ್ರು ಕುಡ್ತಾಳೆ ಫೋನ್ ಮಾಡಕತ್ತಾಳ, ಏನು ಕೇಳ್ತೀನಿ. ಹಾಂ ಎಲ್ಲರ ಮನೆ ಹಾಳು ಮಾಡಿ ಎಲ್ಲಿ ಹೋಗ್ತಾಳೆ, ಲೌಡ್ ಸ್ಪೀಕರ್ ಆನ್ ಮಾಡ್ತೀನಿ, ಕೇಳಿಸ್ಕೊಳ್ರಿ ಏನು ಮಾತಾಡ್ತಾಳೆ ಈಕೆ ಅಂತೇಳಿ. ಹೇಳೇ ಅದ್ರಗಿತ್ತಿ ಮಗಳ, ಹಾಂ ಏನು ಫೋನ್ ಹಚ್ಚಿ, ಹಾಂ ನಿಮ್ಮ ಅವ್ವನ್ನ ನಿಮ್ಮ ಅಪ್ಪನ ಎಲ್ಲನೂ ನೀರು ಸಮ ಮಾಡಿ ನೀನು ಎಲ್ಲಿ ಹೋಗಿ, ಹಾಂ ಎಲ್ಲಿ ಹೋಗಿ ಯಾರು ಅಂತ ಹೋಗಿ ಎಲ್ಲಿ ಸಾಯಕ್ಕೆ ಹೋಗಿ ಎಲ್ಲಿ ಪುಟ್ಟಡ್ಸಕ್ಕೆ ಹೋಗಿ, ಹಾಂ ನಿಮ್ಮ ಅವ್ವ ಅದ್ರಗಿತ್ತಿ ಹಾಂ ಪೊಲೀಸವ್ರು ಕರ್ಕೊಂಬಂದಳು ಪೊಲೀಸವ್ರನ್ನ ಕಣ್ಣು ಮನೆ ಹತ್ರಕ್ಕ. ಹಾಂ ನಿನ್ನಿಂದಾಗಿ ನಿನ್ನಿಂದಾಗಿ ನಾನು ತಲೆ ತಗ್ಸುವಂಗೈತಲ್ಲಿ ಅದ್ರಗಿತ್ತಿ.
ಅಪ್ಪಯ್ಯ ನನ್ನಿಂದಾಗಿ ನನ್ನ ಗಂಡ ಮನೆ ಇದಾಗೋಗ್ಬಿಡ್ತಪ್ಪಯ್ಯ. ನಾನು ಯಾವುದೇ ಕಾರಣಕ್ಕೂ ಬದುಕಿರಕ್ಕಿಲ್ಲ ಬದುಕಿರಕ್ಕಿಲ್ಲ. ನನ್ನ ಹಣ ಕಂಡು ಸಾಯಕ್ಕೆ ಬಂದಿನಪ್ಪಯ್ಯ. ಇದ್ದಾಗ ಯಾರಿಗೂ ನೋವು ಕೊಟ್ಟಿಲ್ಲ ಕಣಪ್ಪಯ್ಯ, ಎಲ್ಲರಿಗೂ ನೋವಾಯ್ತು ನನ್ನಿಂದ. ನನ್ನಿಂದ ಯಾರಿಗೂ ನೋವು ಆಗ್ಬಾರ್ದು ಅಂದ್ಕೊಂಡೆ. ನಮ್ಮ ಅವ್ವನ ಮಾತ ಕೇಳಿ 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 ಒಂದು ವರ್ಷ ನನ್ನ ಗಂಡ ಮನೆಯಾಗ ಬಿಟ್ಟು ಅಪ್ಪನ ಮನೆಯಾಗ ಇದ್ದದಕ್ಕೆ ನನಗೆ ಎಂಥ ಪರಿಸ್ಥಿತಿ ಬತ್ತು. ನಾನು ಬದುಕಿರಕ್ಕಿಲ್ಲ ಕಣಪ್ಪಯ್ಯ, ಬದುಕಿರಕ್ಕಿಲ್ಲ ಬದುಕಿರಕ್ಕಿಲ್ಲ ಬದುಕಿರಕ್ಕಿಲ್ಲ. ಅಯ್ಯೋ ಮಗಳೇ, ಇಂಥ ನಿರ್ಧಾರ ತಕೊಂಬೇಡ ಕಣವ, ನಾನು ನಿಮ್ಮವ್ವ ಇವ್ನಿ ಕಣವ, ನೀನು ಪರವಾಗಿ ನಿಂತಿರ್ತೀನಿ. ಅಯ್ಯೋ ಮಗಳೇ, ಇಂಥ ತಪ್ಪು ಯಾವತ್ತು ಮಾಡಬೇಡವೇ, ಯವನ್ ಬಿಟ್ಟೋ ಬೇಡವೇ, ನಾನು ಎಲ್ಲ ಸರಿ ಮಾಡ್ತೀನಿ ಬಾರೆ ಮಗಳೇ. ಹಂಗ ಅಂತ ನಿರ್ಧಾರ ತಗೋಬೇಡ ಕಣೆ, ತಗೋಬೇಡ ಕಣೆ. ಅಯ್ಯೋ ಮಗಳೇ,
ಅಯ್ಯೋ ಭಗವಂತ, ಈ ಹೆಣ್ಮಗು ಏನ್ ಇಂಥ ಪರಿಸ್ಥಿತಿ ತಕೊಂಡ್ಬಿಡ್ತು, ಇಂಥ ನಿರ್ಧಾರ ತಕೊಂಡ್ಬಿಟ್ಟೈತಿ. ಹೆಣ್ಮಕ್ಳೇನಪ್ಪ ಇಂಥ ನಿರ್ಧಾರ ತಕೊಂಡ್ಬಿಡ್ತಾವ ಈಗಿನ ಕಾಲದಾಗ, ಯಾಕಾರು ಬೇಕಪ್ಪ ಇವಕ? ಏ ಮಗ, ಇಂಥವೆಲ್ಲ ಮಾಡ್ಕೊಬಿಡ್ಕಣೆ, ಮಾಡ್ಕೊಳ್ಳೋದ್ರಿಂದ ಏನ್ ಬರುತ್ತಾ ನಿನ್ಗ? ಏ ಬಾ, ನಿನ್ ಗಂಡ ಮನೆಯವರು ನಿಮ್ಮ ಅಪ್ಪನ ಮನೆಯವರೆಲ್ಲ ಬ್ಯಾಸರ ಮಾಡ್ಕೊಂತಾರೆ ಬಾರವಾ.
ಮಗಳೇ ನಂದು ತಪ್ಪಾಯ್ತು ಮಗಳೇ, ಇನ್ನೊಂಕಿತ ನಿನ್ನ ಹಿಂಗೆ ಅನ್ನ ಕರ್ಕೊಂಬರಕ್ಕಿಲ್ಲ. ನಿಂಗೆ ಅಣ್ಣ ಮನೆಯಾಕೆ ಇರುವಂತೆ ನಾನು ಯಾವತ್ತೂ ನಮ್ಮ ಮನೆಯಾಗ ಕರೆಯಕ್ಕಿಲ್ಲ. ಬಾರ ಮಗಳೇ, ನಿನ್ ಕಾಲಕ್ಕೆ ಬೀಳ್ತೀನಿ ಅಂತ ಕೆಲಸ ಮಾಡ್ಕೋಬೇಡ ಮಗಳೇ, ಮಾಡ್ಕೋಬೇಡ. ನಿನ್ ತಮ್ಮಯ್ಯ ಅಂತ ಮಾಡ್ಕೋಬೇಡ ಕಣೇ. ಅಯ್ಯೋ ಅಳಿ ಅಂದ್ರೆ ನೀವಾರು ಹೇಳಿ ಹೇಳಿ ಅಂದ್ರೆ ನಂದು ತಪ್ಪಾಯ್ತು, ನಿಮ್ಮ ಕಾಲ್ಗಳೆಲ್ಲಕ್ಕೂ ಬೀಳ್ತೀನಿ, ನನ್ನ ಮಗಳನ್ನ ಉಳಿಸ್ಕೊಡಿ ಹೇಳಿ ಅಂದ್ರೆ ನಿಮ್ಮ ತಮ್ಮಯ್ಯ ಅಂತೀನಿ.
ಅಲ್ಲ ಕಣಯ್ಯವ್ವ, ನಿನ್ಗೆ ಅವಮಾನ ಮಾಡುವಂಥದ್ದು ಏನೇ ಆಗಿತ್ತು? ನಾನು ಏನಾರು ಫೋನ್ ಹಚ್ಚಿ ಹೇಳಿದ್ದೆ ನನ್ನ ಗಂಡ ಮನೆ ಹತ್ರ ಬಾ ಅಂತೇಳಿ. ಹೆಂಗೋ ಕಾಲಕ್ಕ ಕೈಯಾಕ ಬಿದ್ದು ಮೂರು ದಿನ ತವಿಂದ ರಾಣಿ ಹೊರಗಡೆ ಕುರ್ಸಿರು ರೊಟ್ಟಿ ಕೊಟ್ಟು ನೀರು ಕೊಟ್ಟು ದಿಂಬು ರಗ್ಗು ಕೊಟ್ಟು ನೋಡ್ಕಂದ್ರಲ್ಲೇ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಏನೇ ಪಾಪ ಸುತ್ಕೊಂತೀನಿ ನೀನು ಯವ್ವೋ. ನನಗಂತೂ ಬೇಡವೋ ಈ ಜೀವನ ಬೇಡ, ನಾನು ಏನಾರು ಮಾಡ್ಕೊಂಡು ಸಾಯ್ತೀನಿ. ನನಗಂತೂ ಬೇಡ ಬೇಡ ಬೇಡ. ನಿನ್ನಂತ ಎತ್ತವನ್ ಪಡೆದದ್ಕ ನಾನು ಏನಾರು ಮಾಡ್ಕೊಂಡು ಹೋಯ್ತೀನಿ, ನೀನು ಖುಷಿಯಾಗಿರ ಯವ್ವೋ.
ಅವ್ವ ಮಕ್ಳು ಇದೇ ಆಯ್ತು, ಕಟ್ ಮಾಡು ಮಿಂಟ್ರು ಕೊಡ್ತಾರೆ. ಯಾವತ್ತು ಫೋನ್ ಹಚ್ಕೊಡ ನೀನು, ಕಟ್ ಮಾಡು. ನೀನು ಯಾವತ್ತರ ಫೋನ್ ಗೀನ್ ಹಚ್ಚಿ ಅಪ್ಪ ಗಿಪ್ಪ ಅನ್ಕಂಡು ಏನಾರು ಮಾಡ್ಕೊಂಡ್ ಸಾಯಿ. ನಿಮ್ಮ ಅವನು ಕಳಿಸ್ತೀನಿ, ಅವಳನ್ನ ನ್ಯಾಡಕೋತಾರ. ಹಾಂ, ನಂಗೆ ಯಾರು ಬೇಕಾಗಿಲ್ಲ. ಥೂ ತೆರೆದ್ರದವ ನೆಮ್ಮದಿಯಾಗಿ ಇರೋಕು ಬಿಡಕ್ಕಿಲ್ಲ.
ಅಯ್ಯೋ ರೀ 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 ಎಲ್ಲೈತೆ ಕೇಳ್ರಿ ಕೇಳ್ರಿ, ಆ ಮಗ ಎಲ್ಲೈತೆ ಕೇಳ್ರಿ ರೀ. ಈಟು ವರ್ಷ ಎತ್ತಿ ಸಾಕಿವ್ರಿ. ಅಯ್ಯೋ ಈಟು ದಿನ ಮಗಳನ್ನ ಕಳ್ಕೊಳಕ ಒಟ್ಟು ರೀತದೆ ರೀ. ಕೇಳ್ರಿ ಕೇಳ್ರಿ, ನನ್ನ ಮಗಳೆಲ್ಲ ಅವಳೆ ಕೇಳ್ರಿ.
ಲೋ ಶಿವಪ್ಪ, ಆ ಹೆಣ್ಮಗಿಗೆ ಏನೂ ಆಗಬಾರ್ದು. ಹ್ಞೂ, ಅದೇ ಆಗಿದ್ದಲ್ಲಿ. ಹಾಂ, ಹೋಗಿ ಹೋಗಿ ಹುಡ್ಕಿಸು. ಇಲ್ಲ ಐತಿ, ಎಲ್ಲಿ ಬಿಟ್ಟೈತಿ, ಎಲ್ಲ ಯಾವ ಯಾವ ಹತ್ರ ಹಂಗಾರು ಆಯ್ತಾ, ಎಲ್ಲ ಉಳ್ದತ್ರನೂ ಒಂದು ಐವತ್ತು ಜನ ನಾಳೆ ಕರ್ಸ್ಬಿಟ್ಟು ಹುಡ್ಕಿಸು ಹುಡ್ಕಿಸು, ಹೋಗಿ ಹೋಗು ಪಟ್ಟ. ಸರಿ ಕಣಪ್ಪ, ನೀನು ಹೇಳ್ದಂಗೆ ಮಾಡ್ತೀನಿ ಇರುವ. ಹೆಣ್ಮಗ ಏನು ಏನಾರು ಮಾಡ್ಕೊಬಿಟ್ಟದು ಯಾಕೆ ಬೇಕು? ಹ್ಞೂ, ಕಳ್ಕೊಳ್ಳೋದು ಒಂದು ಐದು ನಿಮಿಷದ ಕೆಲಸ, ಅದ್ರದ್ದು ಮತ್ತೆ ಪಡ್ಕೊಳಕ್ಕಾಗುತ್ತೇನ? ಇರು, ಹೋಯ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಐದು ನಿಮಿಷದ ತಗೊಳ್ಳೋ ನಿರ್ಧಾರ. ಹ್ಞೂ, ಪೊಲೀಸು ಮನೆ ಆಳು ಹಂಗ ಹಿಂಗ. ಈಗ ಹಿರಿಮಂತನ ಅಂತ ಇರ್ತಾವ ಅಂತ ಮನೆಯಾಕ ಪೊಲೀಸವ್ರನ್ನ ಕರ್ಕೊಂಬಂದ್ಬಿಟ್ರ ಅವ್ರ ಮನೆ ಜೀವನ ಯಾಕೋ ಹೆಂಗೆ ಕೊಟ್ಟೋಗುತ್ತೆ ಹೇಳ್ರಿ. ಹಾಂ, ಅಂತ ಇದ್ದವ್ರು ಬದುಕ್ತಾರ ನಿಜವಲ್ವಾ? ಹಾಂ, ಇಲ್ಲ ಅಂದ್ರೆ ಈ ಕಡೆ ಮನೆಯವ್ರು ಸಾಯ್ತಾರೆ, ಇಲ್ಲ ಆ ಹುಡುಗಿ ಸಾಯ್ಬೇಕು. ಎಂಥ ಪರಿಸ್ಥಿತಿ ಬಂದೈತೆ ನೋಡ್ರಿ, ಹಿಂಗ ಆಗೋದು. ಅದಕ್ಕೆ ಒಂದು ತಪ್ಪು ನಿರ್ಧಾರ ಮುಂದೆ ಹೆಜ್ಜೆ ಇಡೋಕ್ಕೂ ಮುಂಚೆ ನೂರು ಸರಿ ಯೋಚನೆ ಮಾಡ್ಬೇಕು ಅನ್ನೋದು ಇದಕ್ಕೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.